ರಾಜ್ಯಾಧ್ಯಕ್ಷರಾದ ನಂಜಪ್ಪನವರ ನಡವಳಿಕೆ ಯಾವ ಥರ ಇದೆ ಅನ್ನೋದಕ್ಕೆ ಮಾತ್ರ ಇಲ್ಲಿ ಕರೆದಿರೋ ವಿಚಾರ. ಅದು ಬಿಟ್ಟರೆ ಹಿಂದೆ ಆಗಿರೋ ಸಂಘಟನೆಗಳು ಇನ್ನೊಂದು ಮತ್ತೊಂದು ನಮ್ಮ ಸ್ನೇಹಿತರುಗಳೆಲ್ಲ ಮಾತಾಡಿದ್ದಾರೆ, ಅದನ್ನೇ ಪುನರುಚ್ಚರಣವಾಗಿ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಏನು ಅಂದರೆ, ನಮ್ಮ ಸಮಾಜ ಮಡಿವಾಳ ಸಮಾಜ, ಕೊಳೆಗಳನ್ನು ತೆಗೆದು ಮಡಿ ಮಾಡಿ ಎಲ್ಲರಿಗೂ ಸ್ವಚ್ಛತೆಯಾಗಿ ಒಂದು ಗರಿಗರಿಯಾಗಿ ಬಟ್ಟೆಯನ್ನು ಹಾಕಿಕೊಳ್ಳುವಂಥ ಸಮಾಜ. ಆ ಸಮಾಜಕ್ಕೆ ಒಂದು ಚೂರು ಸಗಣಿ ಮೆತ್ತೋ ಥರ ನಮ್ಮ ನಂಜಪ್ಪನವರು ರಾಜ್ಯಾಧ್ಯಕ್ಷರು ಇವತ್ತು ಒಂದು ಪತ್ರಿಕಾಗೋಷ್ಠಿ ಮಾಡಿ ಮಹಿಳೆಯರನ್ನು ಮೈಕಲ್ಲಿಟ್ಟು ಮಾತಾಡಿಸಿದ್ದಾರೆ. ಅದು ನಮಗೆ ಯಾವತ್ತೂ ಕ್ಷಮಿಸಲಾರದಂಥ ವಿಷಯ. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ನಾವು ಆರ್ ಸಿ ಕಳಿಸಿದಂಥ ಎ ಎಸ್ ರವಿಕುಮಾರ್ ಅವ್ರನ್ನ ಇವತ್ತು ತೇಜವಧಿ ಮಾಡಿದ್ದಾರೆ. ಅವರಿಗೆ ಮನಸ್ಸು ಎಷ್ಟು ನೋವಾಗಿದೆ ಅನ್ನೋದಕ್ಕೆ ಸಮಾಜ ಇವತ್ತು ಎಲ್ಲರೂ ಬಂದಿರೋದೇ ಒಂದು ಉದಾಹರಣೆ. ಆ ಸಮಾಜಕ್ಕೆ ಒಂದು ಗೌರವ ಕೊಡಬೇಕು ರಾಜ್ಯಾಧ್ಯಕ್ಷರು. ಇವರು ಪತ್ರಿಕಾಗೋಷ್ಠಿ ಮಾಡುವಂಥ ಅವಶ್ಯಕತೆ ಏನು? ಕರೆದು ಮಾತಾಡಬೇಕು. ಅವ್ರನ್ನ ಕರೆದು ಮಾತಾಡಿದಾಗ ಅವರವರೇ ಬಗೆಹರಿಸ್ಕೋಬೇಕು. ನೋಡಪ್ಪ, ಈ ಥರ ಇದೆ ನಿಮ್ಗೆ ಈ ಥರ ಅಂತ. ಇವ್ರು ಹೇಳ್ತಾರೆ ಒಂದು ವರ್ಷದಿಂದ ರವಿಕುಮಾರ್ ಅವ್ರು ಬಂದಿಲ್ಲ ಅಂತ ಹೇಳ್ತಾರೆ. ರವಿಕುಮಾರ್ ಯಾಕೆ ಒಂದು ವರ್ಷದಿಂದ ಬಂದಿಲ್ಲ? ಲೆಟ್ರೇ ಕಳಿಸಿಲ್ಲ ಅವ್ರಿಗೆ, ರವಿಕುಮಾರ್ ಅವ್ರಿಗೆ. ಇನ್ನು ಬಂದಿಲ್ಲ ಅನ್ನೋದು ಎಲ್ಲಿ ಬರುತ್ತೆ? ಇದು ಫಸ್ಟು ಒಂದು ಪಾಯಿಂಟು. ನೆಕ್ಸ್ಟ್ ಪಾಯಿಂಟು, ಯಾವುದೇ ವಿಚಾರ ಮಾತಾಡ್ಬೇಕಾರೆ ಯಾವುದೇ ವಿಚಾರ ಮಾತಾಡ್ಬೇಕಾರೆ ಸಮಿತಿ ಇದೆ, ಆ ಸಮಿತಿಲೇ ಇರಬೇಕು. ನಮ್ಮ ಸಮಾಜನ ಬೇರೆ ಸಮಾಜನ ನೋಡ್ಕೊಂಡು ನಾವು ಕಲಿಬೇಕು. ಯಾವತ್ತೂ ಸಮಾಜನ ಹಾಳು ಮಾಡೋ ಥರ ನಾವು ಮಾತಾಡಬಾರ್ದು. ಇದನ್ನು ಫಸ್ಟು ನಂಜಪ್ಪನವರು ತಿಳ್ಕೊಳ್ಳಿ. ಯಾಕೆ ಅಂದರೆ ನಂಜಪ್ಪನವ್ರ ಬಗ್ಗೆ ಭಾಳ ಗೌರವ ಇದೆ ನಮಗೆ. ಆದರೆ ಇವತ್ತಿನ ದಿನ ಅವರು ಗೌರವನ ಹಾಳು ಮಾಡ್ಕೊತಿದ್ದಾರೆ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಅದರಿಂದ ಹೇಳ್ತಾ ಇದ್ದೀನಿ, ಯಾರೇ ಮಹಿಳಾ ಅಧ್ಯಕ್ಷರು ಬಂದರೂ ಮೂರು ತಿಂಗಳು ಇರ್ತಾ ಇಲ್ಲ, ಒಂದು ವರ್ಷ ಕಂಪ್ಲೀಟ್ ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲ ಚೇಂಜ್ ಆಗ್ತಾ ಇದೆ. ಏನಕ್ಕೆ ಮಾಡ್ತಿದ್ದೀರಾ ನಂಜಪ್ಪನವರೇ? ಮೂರು ಮೂರು ತಿಂಗಳಿಗೆ, ಆರಾರು ತಿಂಗಳಿಗೆ ನೀವು ಮಹಿಳಾ ಅಧ್ಯಕ್ಷರುಗಳು ಚೇಂಜ್ ಮಾಡ್ತಿದ್ದೀರಾ, ಮಹಿಳೆಯರನ್ನ ಎತ್ಕಡ್ತಾ ಇದ್ದೀರಾ, ಏನಕ್ಕೆ? ಇದ್ರ ಉದ್ದೇಶ ಏನು? ಇವತ್ತು ಎಸ್ ರವಿಕುಮಾರ್ ಅವರು ಮೈಸೂರು ಭಾಗದಲ್ಲಿ ಪ್ರಬಲವಾಗಿ ಬೆಳೆದಿದ್ದಾರೆ ನಮ್ಮ ಸಮಾಜದಲ್ಲಿ. ನಮಗೆ ತುಂಬ ಹೆಮ್ಮೆ, ಯಾಕೆಂದರೆ ಅವರೊಬ್ಬ ಡೆವಲಪರ್ ಅವರು. ಅವರ ಆರ್ಥಿಕತೆ ನೋಡಿ ಯಾವ್ಯಾವ ಸಮಾಜಕ್ಕೆ ಒಂದೊಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡ್ಕೊ ಬಂದಿದ್ದಾರೆ, ಮತ್ತು ನಮ್ಮ ಸಮಾಜದಲ್ಲಿ ಏನೇನು ಕೊಡುಗೆಗಳು ಕೊಡಬೇಕು ಅದನ್ನೆಲ್ಲ ರವಿಕುಮಾರ್ ಅವರು ಕೊಡ್ಕೊ ಬಂದಿದ್ದಾರೆ. ಕಳೆದ ವರ್ಷ ಇದೇ ವರುಣಾದಲ್ಲಿ ಐರನ್ ಬಾಕ್ಸ್ ಮತ್ತು ಕುಕ್ಕರ್ನ ವಿತರಣೆ ಮಾಡ್ತಾರೆ. ಅದನ್ನು ಈ ರವಿಕುಮಾರ್ ಅವ್ರು ಮಾಡಿರೋದು. ನಂಜಪ್ಪನವ್ರು ಬಂದು ಫೋರ್ಸ್ ಕೊಟ್ಕೊಂಡು ಅದನ್ನು ನಾನು ಮಾಡಿದೆ ಅಂತ ಸಿದ್ದರಾಮಯ್ಯನವ್ರ ತಾವು ಹೇಳ್ಕೊಳ್ತಾರೆ. ಇದು ಎಷ್ಟು ಸರಿ?
ಯಾರ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆನಾ ಹೇಳ್ಬೋದಿತ್ತಲ್ಲ. ನಮ್ಮ ಗೌರವಾಧ್ಯಕ್ಷರು ರವಿಕುಮಾರ್ ಇದ್ದಾರೆ, ಅವ್ರ ಮುಖಾಂತರನೇ ಕೊಟ್ಟಿರೋದು ನಾವು, ನಮ್ದೇನು ಇಲ್ಲ ಮೈಸೂರು ಭಾಗದಲ್ಲಿ ಆ ಮನುಷ್ಯ ಅವನೇ ಎಲ್ಲದನ್ನು ಮಾಡಿರೋದು ಅಂತ. ಆದ್ದರಿಂದ ಕೆಲವೊಂದು ವಿಚಾರಗಳು ನಾವು ಇವತ್ತು ಹೇಳ್ತಾ ಇದ್ದೀವಿ. ಈ ಭಾಗನ ಇವತ್ತು ಸಿ ಎಮ್ಗೆ ಇದನ್ನೆಲ್ಲ ನಾವು ಒಂದು ವರದಿ ಮಾಡ್ಕೊಂಡು ಸಿ ಎಮ್ಗೆ, ಸಿದ್ದರಾಮಯ್ಯನವ್ರಿಗೆ, ನಮ್ಮ ರಾಜ್ಯಾಧ್ಯಕ್ಷರು ಈ ಥರ ನಮ್ಮ ಸಮಾಜನ ಹಾಳು ಮಾಡ್ತಾ ಇದ್ದಾರೆ, ಅದನ್ನು ಮನವರಿಕೆ ಮಾಡಿ ಅವ್ರಿಗೆ ಕರೆದ್ಬಿಟ್ಟು, ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಮೈಸೂರು ಭಾಗಕ್ಕೆ ಬಂದರೆ ಅವ್ರನ್ನ ಗೆರಾವ್ ಮಾಡ್ತೀವಿ ಅನ್ನೋದು ಲೆಕ್ಕನ ನಾವು ಹೇಳ್ತಾ ಇದ್ದೀವಿ ಇವತ್ತು.